ಸ್ಟೇಟ್ಮೆಂಟ್ ಅಲ್ಲಿ ಇದೆ. ಅದೇ ನೀವು ನಮ್ಮ ನಿಮ್ಮ ಹೆಸರು ಹೇಳಿ ಅಲ್ಲ ಫೋನ್ನಲ್ಲಿ.
ಹ್ಮ್ ಈಗ ನಿಮ್ಗೆ ವಾಟ್ಸಪ್ ಅಲ್ಲಿ ಹಾಕಕ್ಕೆ ನಂಬರ್ ಬೇಕಲ್ಲ, ನಂಬರ್ ಇದೇ ನಂಬರ್ ಅಲ್ವಾ?
ಅಲ್ಲ ಸರ್, ನಿಮ್ಮ ಹೆಸರು ಹೇಳಕ್ ಯಾಕೆ ಹೇಳ್ತಾ ಇಲ್ಲ ನೀವು?
ರೆಕಾರ್ಡ್ ಹಾಕಿ.
ಇಷ್ಟು ಕರೆಕ್ಟ್ ಇದ್ದವ್ರು ಯಾಕೆ ಹೇಳ್ತಾ ಇಲ್ಲ?
ನಾವು ಕರೆಕ್ಟ್ ಇದ್ರೆ ನಾನು ಡೈರೆಕ್ಟರ್, ನನ್ನ ಹೆಸರು ಸತೀಶ್ ಶೆಟ್ಟಿ ಅಂತ.
ಅಲ್ಲ ಸರ್, ಡೈರೆಕ್ಟರ್ ಕರೆಕ್ಟ್, ಡೈರೆಕ್ಟರ್ ನಿಮ್ಮ ಹೆಸರು?
ಈಗ ನೀವು ಒಂದು ಲಕ್ಷ ಸಾಲ ತಕೊಂಡು ವಾರದ ಕಂತು ಕಟ್ಟಲಿಕ್ಕೆ ಹದಿನಾಲ್ಕು ಪರ್ಸೆಂಟ್ ಕಡಿತ ಬಡ್ಡಿ ದರದಲ್ಲಿ ಸಾಲ ಕೊಟ್ಟದ್ದು ನಿಮಗೆ ಅಷ್ಟೇ ಹೇಳಿದ್ದೇವಲ್ಲ ನಾವು. ಮತ್ತೆ ನಾವೇನು ಫೈನಾನ್ಸು ಅಲ್ಲ, ಇದು ಅಲ್ಲ, ನಮ್ದು ಬಿ ಸಿ ಆಗಿ karnataka ಗ್ರಾಮೀಣ ಬ್ಯಾಂಕಿನ ಬಿ ಸಿ ಆಗಿ ಕೆಲಸ ಮಾಡುವಂತದ್ದು ಅಂತ ಹೇಳಿದ್ದೇನೆ.
ಅಲ್ಲ ಸರ್, ನೀವು ಡೈರೆಕ್ಟರ್ ಎಲ್ಲಿ ಸರ್? ಯಾವ ಪೋಸ್ಟ್ ಅಲ್ಲಿ ಇದ್ದೀರಾ, ಎಲ್ಲಿದ್ದೀರಾ, ಯಾವ ಡಿಸ್ಟಿಕ್ ಅಲ್ಲಿ ಇದ್ದೀರಾ, ಯಾವ ಇದ್ರಲ್ಲಿ ತಾಲೂಕಲ್ಲಿದ್ದೀರಾ?
ಹ್ಮ್ ಈಗ ನಿಮಗೆ ಫೋನ್ ನಂಬರ್ ಮಾಡುವಾಗ ಕೊಡುವಾಗ ಎಲ್ಲವೂ ತಿಳ್ಕೊಂಡೆ ಮಾಡಿದ್ದಲ್ಲ ನೀವು.
ಇಲ್ಲ ಇಲ್ಲ ಸರ್, ಇಲ್ಲ, ಏನು ಇಲ್ಲ. ಅವರು ಸುಮ್ಮನೆ ಕೊಟ್ಟರು ನಂಬರು, ನಮ್ಮ ಸಾರು ತಗೊಳ್ರಿ ಮಾತಾಡ್ರಿ ಅಂತಂದೇಳಿ ಹಂಗೆ ಮಾತಾಡ್ತಾ ಇದ್ದೀನಿ ನಾನು.
ಹ್ಮ್ ಈಗ ಅಲ್ಲಿ ಮಾತಾಡ್ಕೊಂಡು ಬನ್ನಿ, ನನಗೆ ಇದು ಕ್ಲಿಯರ್ ಇದ್ರೆ.
ಇಲ್ಲ ಸರ್, ನಾವು ಮಾತಾಡಕ್ಕಂದ್ರೆ ನಿಮ್ಮ ಹತ್ರ ಡೈರೆಕ್ಟ್ ಮಾತಾಡ್ತಿದೀವಲ್ಲ, ನಿಮ್ಮ ಹೆಸರು
ನಾನು ನಮ್ಮ ಯೋಜನಾಧಿಕಾರಿ ಯೋಜನಾಧಿಕಾರಿಯನ್ನ ಕಳಿಸ್ಕೊಡ್ತೇನೆ ಅಂತ ಹೇಳಿದಲ್ಲ ನಾನು ನಿಮ್ಗೆ.
ಸರ್? ನೀವು ಕಳಿಸ್ಕೊಡೋದು ಬೇಡ, ನಿಮ್ಮ ಹತ್ರ ಮಾತಾಡ್ತಿದ್ದೀನಲ್ಲ, ನಿಮ್ಮ ಹೆಸರು, ನೀವು ಯಾವ ಡಿಸ್ಟಿಕ್ ಅಲ್ಲಿ ಕೆಲಸ ಮಾಡ್ತೀರಾ
ಅಲ್ಲ, ನಮ್ಮ ಪೋಸ್ಟ್ನ ನಮ್ಮ ಪೋಸ್ಟ್ನವರನ್ನೇ ಯೋಜನಾಧಿಕಾರಿನ ಕಳಿಸ್ಕೊಡ್ತೇನೆ ನಾನು.
ಸರ್? ನನಗೆ ಅದು ಬೇಕಾಗಿಲ್ಲ. ನೀವು ಯಾವ ಡಿಸ್ಟಿಕ್ ಅಲ್ಲಿ ಕೆಲಸ ಮಾಡೋದು ಡೈರೆಕ್ಟರ್ ಆಗಿ? ಏನು ಇಲ್ಲಿ ಹೊಸಪೇಟೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಏನು?
ಈಗ ನಿಮಗೆ ಮಾಹಿತಿ ಕೊಟ್ಟಲ್ಲ ನಾನು, ಮಾಹಿತಿ ಕೊಟ್ಟಲ್ಲ ನಾನು.
ಹಾಂ ಹಾಂ
ಹಾ, ಸರಿ,
ನಿಮ್ಮ ಹೆಸರೊಂದು ಹೇಳ್ಬಿಟ್ರೆ ನೀವು ಎಲ್ಲಿ ಕೆಲಸ ಮಾಡ್ತೀರಾ ಅಲ್ಲಿಗೆ ಬರ್ತೀನಲ್ಲ ನಾನೇ.
ನಿಮ್ಮ ನಂಬರ್ ಕೊಟ್ಟವ್ರ ಹತ್ರ ಕೇಳಿ ಹೆಸರು. ನಮಸ್ತೆ, ನಾನು ಮೀಟಿಂಗ್ ಅಲ್ಲಿ ಇದ್ದೆ.
ಸರ್ ಏನಿಲ್ಲ ಸರ್, ಅವತ್ತೊಂದು ಹತ್ತು ನಿಮಿಷ ಬಿಟ್ಟು ಮಾಡ್ತೀನಂದ್ರಿ, ನೀವು ಮಾಡಲೇ ಇಲ್ಲ.
ಹಾ ಹೇಳಿ. ಇಲ್ಲ, ನಾನು ಊರಲ್ಲಿ ಇದ್ದೆ, ಬಿಸಿ ಇದ್ದೇನೆ ಅಂತ ಹೇಳಿದಲ್ಲ ಮೊನ್ನೆ.
ಸರ್ ನೀವು ಯಾವಾಗ ಬರ್ತೀರಾ?
ನಾನು ಇವತ್ತು ಸಾಯಂಕಾಲ ಬರ್ತೇನೆ, ಹೇಳಿ ವಿಷಯ.
ಅದೇ ಬ ಇಲ್ಲಿ ಊರಿಗೆ ಬರ್ತೀನಿ ಅಂದ್ರಲ್ಲ ಸರ್,
ಊರಿಗೆ ನಾನು ಬರಲ್ಲ, ಯೋಜನಾಧಿಕಾರಿಯವರು ಬರ್ತಾರೆ, ಹೇಳಿ.
ಯೋಜನೆ ಅಧಿಕಾರಿ ನೀವು ಈಗ ಯಾರು ಬರ್ತಾರೆ ಸರ್ ಇಲ್ಲಿಗೆ ಯೋಜನೆ ಅಧಿಕಾರಿ ಅವ್ರ ಹೆಸರು?
ಮಂಜುನಾಥ್ ಅಂತ ಹೇಳಿ ಬರ್ತಾರೆ, ಅವರನ್ನು ಕಳಿಸ್ಕೊಡ್ತೇನೆ ಆಯ್ತಾ?
ಹೌದು ಸರ್, ಕಳಿಸಿ ಸರ್, ನಾವು ನಿಮ್ಮ ಹತ್ರ ಪರ್ಸ್ನಲ್ ಆಗಿ ಮಾತಾಡ್ಬೇಕು ಸರ್.
ಆಯ್ತು, ಬನ್ನಿ ಅಣ್ಣ, ಬನ್ನಿ ಮಾತಾಡೋಣ ಆಯ್ತಾ?
ಸರ್ ಅಲ್ಲ ಸರ್, ಈಗ ನೀವು ಎಲ್ಲ ಡಿ ಸಿ ಆಫೀಸಿಗೆ ಕೊಟ್ಟಿದ್ದೀವಿ ಅಂತ ಹೇಳಿದಿರಲ್ಲ, ಅವೆಲ್ಲ ಆರ್ ಬಿ ಐ ಲೈಸೆನ್ಸು, ಆಮೇಲೆ ಕಡೆ ವಾರ ಕಟ್ಸ್ಕೊಳಕ್ಕೆ ರೂಲ್ಸ್ ಇದೆ ಅಂತ.
ಹಾ, ಡಿ ಸಿ ಆಫೀಸ್ ಡಿ ಸಿ ಆಫೀಸಿನ ಬ್ಯಾಂಕ್ಗಳಿಗೆ ನೋಡಿ, ಎಲ್ ಡಿ ಎಂ ಮ್ಯಾನೇಜರ್ ಅಂತ ಇದ್ದಾರೆ, ಲೀಡ್ ಬ್ಯಾಂಕ್ ಮ್ಯಾನೇಜರ್.
ಹಂಗಲ್ಲ ಸರ್, ನೀವು ಮೊದ್ಲು ಏನು ಹೇಳಿದ್ರಿ ಗೊತ್ತಾ?
ಹಾ ಹಾ,
ನಮ್ಮ ಹತ್ರ ಇರೋವೆಲ್ಲ ಡಾಕ್ಯುಮೆಂಟ್ಸು ನಾವು ಡಿ ಸಿ ಆಫೀಸಿಗೆ ಕೊಟ್ಬಿಟ್ಟಿದ್ದೀವಿ, ಅಲ್ಲೇ ಬರ್ರಿ ಅಲ್ಲೇ ಮಾತಾಡ್ರಿ ಅಂತ ಹೇಳಿದ್ರಿ.
ಯಾಕೆ ನಿಮ್ಮ ನಮ್ಮವ್ರು ಕೊಟ್ಟಿದಾರಲ್ಲ ನಿಮಗೆ?
ಇಲ್ಲ ಸರ್, ಅವೆಲ್ಲ ಫೇಕ್ ಇದಾವೆ, ಒರಿಜಿನಲ್ ಬೇಕು ನಮಗೆ ಸರ್.
ಬೇಕಿರ್ಲಿಕ್ಕೆ ಬೇಕಂದ್ರೆ ನೀವು ಯಾಕೆ ಹೇಳ್ತೀರಿ?
ನಮಗೆ ಈಗ ಈಗ ಆರ್ ಬಿ I guidelines ಆಯ್ತು ಸರ್, ಈಗ ಓಕೆ.
ಬೇಕು ಹೆಂಗೆ ಇರುದು? ಬೇಕು ನಾವೇನು ಸೃಷ್ಟಿ ಮಾಡಕ್ಕಾಗ್ತದಾ?
ಈಗ ಬ್ಯಾಂಕ್ ಸ್ಟೇಟ್ಮೆಂಟ್ ಇದೆಯಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ಉಳಿತಾಯ ಏನು ಕಟ್ಸ್ಕೊಂತಿದ್ದೀರಲ್ಲ ನೀವು, ಅದು ಹಾಂ ಸಿ ಸಿ ಅಕೌಂಟ್ ಇದೆಯಲ್ಲ, ಅದನ್ನೇ ನೀವು ಬ್ಯಾಂಕ್ ಸ್ಟೇಟ್ ಮುಖಾಂತರ ಈಗ ನೀವು ಹಾಕೋ ದುಡ್ಡು ಬ್ಯಾಂಕಿಗೆ ಹಾಕ್ತೀರಾ?
ಹಾ ಹಾ ಹೌದು, ಸಿ ಸಿ ಅಕೌಂಟು. ಹ್ಮ್ ಬ್ಯಾಂಕಿಗೆ ಹೋಗ್ತದೆ.
ಅಲ್ಲಲ್ಲ, ನೀವು ಹಾಕೋ ದುಡ್ಡು ನಮಗೆ ಕೊಡ್ಬೇಕಾದ್ರೆ ಬ್ಯಾಂಕಿನಿಂದ ಬ್ಯಾಂಕ್ ಥ್ರೂ ಕೊಡ್ತೀರಾ?
ಹೌದು.
ನಾವು ಕಟ್ಸ್ಕೊಳೋ ದುಡ್ಡು ಯಾಕೆ ನೀವು ಬ್ಯಾಂಕಿಗೆ ಹಾಕ್ಸ್ಕೊಳಲ್ಲ?
ಹಾ, ಬ್ಯಾಂಕ್ ಬ್ಯಾಂಕಿನ karnataka ಗ್ರಾಮೀಣ ಬ್ಯಾಂಕಿನ ಕಾರ್ಡ್ ಹಾಕಿ ಬ್ಯಾಂಕಿನ ಬಿ ಸಿ ಹಾಕಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಬ್ಯಾಂಕಿನ ಸೇವಾ ಕೇಂದ್ರವನ್ನು ನಿಮ್ಮ ಊರಲ್ಲಿ ಬ್ಯಾಂಕಿನ ಬೋರ್ಡ್ ಹಾಕಿ ನಿಮ್ಮ ಊರಲ್ಲಿ ಕಲೆಕ್ಷನ್ ಆಗ್ತಾ ಇದೆ.
Okay sir, B C ಓಕೆ ಸರ್, ಈಗ ಅದೇ ಬ್ಯಾಂಕ್ ಒಳಗೆ ಕೇಳಿದರೆ ಇದು ಆರ್ ಬಿ ಐ ರೂಲ್ಸ್ ಇಲ್ಲಲ್ಲ ಅಂತ ಹೇಳ್ತಿದ್ದೀರಲ್ಲ ಸರ್ ನೀವು ಬ್ಯಾಂಕ್.
ಇಲ್ಲ, ಎಲ್ಲಿ ಕೇಳಿದ್ರಿ ನೀವು? ನನಗೆ ಬನ್ನಿ, ನಾನು ನಮ್ಮ ಎಂ ಎಸ್ ಪಿ ಅನ್ನು ಕಳಿಸಿ ನಿಮ್ಮ karnataka ಗ್ರಾಮೀಣ ಬ್ಯಾಂಕ್ ಕಳಿಸ್ಕೊಡ್ತೇನೆ. ಇಲ್ಲ ಅಂತ ಹೇಳಿದ್ರೆ ಯಾರು ಹೇಳ್ತಾರೆ?
ನಾವು ಹೇಳಿದ್ ಅಲ್ಲ ಸರ್, ನಿಮ್ಮ ಬ್ಯಾಂಕ್ ಎಲ್ಲಿದೆ?
ನೋಡಿ, ಇಲ್ಲಿ ವಿ ಎನ್ ಸಿ ಗ್ರೌಂಡ್ ಹತ್ರ karnataka ಗ್ರಾಮೀಣ ಬ್ಯಾಂಕಿನ ಪ್ರಾದೇಶಿಕ ಕಚೇರಿ ಇದೆ.
ಅಲ್ಲಿ ಅಲ್ಲಿ ಬಿಡಿ ಸರ್, ಇಲ್ಲಿ ಮರಿಯಮ್ಮನಹಳ್ಳಿಯಲ್ಲಿ ಪ್ರಗತಿ ಗ್ರಾಮೀಣ ಬ್ಯಾಂಕ್ ಅಂತ ಇದೆಯಲ್ಲ
ಅಂದ್ರೆ ಬಿ ಸಿ ಆಗಿ ಕೊಡುವಾಗ ಕೆಲವು ಬ್ರಾಂಚ್ಗಳನ್ನ ಸೆಲೆಕ್ಟ್ ಮಾಡಿ ಆರ್ ಬಿ I ಪ್ರಕಾರವೇ ಕೊಡ್ತಾರೆ.
sir, ನಿಮಗೆ ಬೇಕಾ ಅಲ್ಲ ಸರ್, ನಿಮಗೆ ಬೇಕಾದಂಥ ಬ್ರಾಂಚ್ಗಳು ನೀವು ಹ್ಞೂ
ನಮಗೆ ಬೇಕಾದಂತಲ್ಲ, ಅವರಿಗೆ ಕೊಟ್ಟ ಬ್ಯಾಂಕ್ಗಳು.
ಈಗ ರಿಕವರಿ ನೀವು ಮಾಡ್ತೀರಲ್ಲ ಸರ್, ಸರ್ ಸರ್ ನಾನು ಒಂದು ಸೆಕೆಂಡ್ ಕೂಲಾಗಿ ಮಾತಾಡಿ.
ನಮಗೆ ಬೇಕಾದ ಬ್ಯಾಂಕ್ ಅನ್ನ. ಹಾ ಹೇಳಿ. ಹಾ ಹಾ
ಈಗ ರಿಕವರಿ ಮಾಡ್ತೀರಲ್ಲ ನೀವು, ವಾರ ಎಲ್ಲಿ ಜನರಿಗೆ ಕಟ್ಟಲೇಬೇಕಂತಂದೇಳಿ ಇದು ರೂಲ್ಸ್ ಇದೆ ಏನು ಸರ್?
ಹಾ ಉಂಟು, ಇದೆ. ಅವರು ಸಂಘ ಮಾಡುವಾಗಲೇ ವಾರದ ಕಂತಿನಲ್ಲಿ ಉಳಿತಾಯ ಮತ್ತೆ ಕಂತನ್ನು ಕಟ್ಕೊಂಡು ಹೋಗ್ತದೆ ನಿರ್ಣಯದೊಂದಿಗೆ, ಆ ವಾರದ ನಿರ್ಣಯದೊಂದಿಗೆ ಸಂಘವನ್ನು ಆರಂಭ ಮಾಡಿದ್ದು.
ಹ್ಞೂ ಸರ್. ನೀವು ಧರ್ಮಸ್ಥಳ ಡೈರೆಕ್ಟರ್ ಅಲ್ಲ ಸರ್ ಮಾತಾಡೋದು?
ಹೌದು. ಯಾಕೆ?
ತಮ್ಮ ಹೆಸರು ಸರ್?
ನಮ್ಮ ಹೆಸರು ನಿಮಗೆ ಗೊತ್ತಿದಲ್ಲ, ನಂಬರ್ ಇರುವಾಗ ಅಲ್ಲಿ ಹೆಸರಿದೆಲ್ಲ
ಅಲ್ಲಲ್ಲ, ಗೊತ್ತಿಲ್ಲ ಸರ್, ಅದಕ್ಕೋಸ್ಕರ ಕೇಳಿದ್ದು ನಾನು.
ಗೊತ್ತುಂಟು ನಿಮಗೆ, ಹೆಸರು ಗೊತ್ತಿದೆ, ಫೋನ್ ಮಾಡಿದಲ್ಲ ನೀವು.
ಇಲ್ಲ ಇಲ್ಲ ಸರ್, ಗೊತ್ತಿಲ್ಲ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ ನನಗೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೆ.
ಹಾ, ಡೈರೆಕ್ಟ್ ಅಂತ ಇಟ್ಕೊಳ್ಳಿ.
ಡೈರೆಕ್ಟ್ರೇ ಅಲ್ಲ ಸರ್, ನಿಮ್ಮ ಹೆಸರು ಬೇಕಲ್ಲ ನಮಗೆ. ನಾಳೆ ನಾವು ಡಿ ಸಿ ಆಫೀಸಿಗೆ ಹೋದ್ವಿ, ಅಲ್ಲಿ ಹೇಳ್ಬೇಕಲ್ಲ ನಾವು ಇಂಥವ್ರ ಜೊತೆ ಮಾ ಸರ್ ನೀವು ಬರಿಬೇಕು ಸರ್, ಡೈರೆಕ್ಟ್ರ್ ಅಲ್ಲ, ನೀವು ಬರಬೇಕಲ್ಲ.
ಹಾ, ಅಲ್ಲಿ ನಮ್ಮ ಯೋಜನಾಧಿಕಾರಿಯವರು ಬರ್ತಾರೆ, ಅಲ್ಲಿ ತಾಲೂಕಿಗೆ ಯೋಜನಾಧಿಕಾರಿಗಳು. ನಿಮ್ಗೆ ಈಗ ಎಂತ ನಿಮ್ಮ ಮಾಹಿತಿ ಕೇಳಿದ್ರಲ್ಲ ನೀವು, ಮಾಹಿತಿ ಕೊಟ್ಟಿದ್ದೇವೆ.
ಮಾಹಿತಿ ನಾವು ಅಲ್ಲಿ ಡಿ ಸಿ ಆಫೀಸಲ್ಲೇ ಕೇಳ್ತೀವಿ. ನಮ್ಮ ಹತ್ರ ಕೆಲವು ಕೆಲವೊಂದು ಎವಿಡೆನ್ಸ್ ಇದಾವೆ, ನಿಮ್ಮರು ನಿಮ್ಮರು ಎವಿಡೆನ್ಸ್ ಇದೆ ಸರ್.
ಹಾ, ಕೇಳಿ ಕೇಳಿ, ಅಲ್ಲಿ ಹೋಗಿ ಕೇಳಿ ಕೇಳಿ ಆಯ್ತಾ? ಹಾ,
ಹೆಂಗಂತ ಕೇಳಿ, ನಾವು ಒಂದು ದಿನದ ಮಟ್ಟಿಗೆ ಕಟ್ಟಲ್ಲ, ಈ ಥರ ತಾಯಿ ಆಣೆ ಮಾಡಿದ್ರು ಮಕ್ಕಳ ಆಣೆ ಮಾಡಿದ್ರು ಅವರು ಕೇರ್ ಮಾಡಿಲ್ಲ ನಮಗೆ.
ಅಲ್ಲ ನೀ ನೀವು ಇಲ್ಲ ಇಲ್ಲ ಹಾಗೇನಿಲ್ಲ. ನೀವು ಒಂದ್ ದಿವಸಕ್ಕೆ ಯಾರಾದ್ರೂ ರಿಯಾಯಿತಿ ಕೊಡ್ತಾರೆ.
ಕೇಳಿ ಇಲ್ಲಿ ಕೇಳಿ, ನಾವು ಹೇಳೋವರೆಗೆ ಕೇಳಿ ಸರ್, ಕೇಳಿ ಫಸ್ಟ್.
ನಿಮ್ಮ ನಿಮ್ಮ ಊರಿನವರೇ ಕಾರ್ಯಕರ್ತರು ಇರುವುದು, ನಿಮ್ಮ ಊರಿನ ಸೇವಾ ಪ್ರತಿನಿಧಿ ಇರುವುದು, ನಾವೇನು ಬೇರೆ ಕಡೆಯಿಂದ ತಂದು ಹಾಕ್ಲಿಲ್ಲ.
ಹಾಂ
ನಿಮ್ಮ ಊರಿನ ಎಸ್ ಬಿ I ಇರುವಂತದ್ದು
ಸರ್, ಈಗ ಸೇವಾ ಈಗ ನಮ್ಮೂರವ್ರಲ್ಲ ಸರ್ ಅವರು,
ಅದು ನಿಮ್ಮ ಊರಿನವರೇ, ಗ್ರಾಮದವರೇ, ಮತ್ತೆ ಎಲ್ಲಿ ಅವರು?
ಅಲ್ಲ ಗರಗದವ್ರು ಅವರು, ಎಸ್ ಪಿ ಅವರು
ಗರಕಾದ್ರೆ ನಿಮ್ಮ ಊರಿಗೆ ಅಲ್ಲಿ ಅಕ್ಕಪಕ್ಕದವರೇ, ಮತ್ತೆ ಎಲ್ಲಿ ಅವರು?
ಅಕ್ಕಪಕ್ಕದವ್ರು ತಾನೇ.
ಹಾ,
ಈಗ ನಮಗೇನು ಬೇಕಾಗಿದೆ ಗೊತ್ತಾ, ಒಂದು ಕನ್ಫರ್ಮ್ ಬೇಕು. ಈಗ ಆರ್ ಬಿ ಐ ರೂಲ್ಸ್ ಪ್ರಕಾರ ಇದು ವಾರ ರಿಕವರಿ ಕಟ್ಸ್ಕೊಂತ ಅಂತಂದು ಹೇಳಿ ಆರ್ ಬಿ ಐಯಲ್ಲೇ mention ಮಾಡಬೇಕು.
ಆರ್ ಬಿ I ಪ್ರಕಾರ ವಾರದಲ್ಲಿ ಕಟ್ಬೋದು, ತಿಂಗಳಲ್ಲಿ ಕಟ್ಬೋದು, ವರ್ಷದಲ್ಲಿ ಕಟ್ಬೋದು. R B I guide line ಇದೆ.
ಮತ್ತೆ ನೀವು ವರ್ಷದಲ್ಲೇ ಕಟ್ಬೋದಂತಂದ್ರೆ ತಿಂಗಳಲ್ಲಿ ಕಟ್
ಹಾಗಿಲ್ಲ, ನಮ್ಮ ನಮ್ಮ ನಿಯಮ ಪ್ರಕಾರ ಏನು, ವಾರದಲ್ಲಿ ಕಟ್ಟಿಕೊಳ್ಳುವಂತ ನಿಯಮ ಪ್ರಕಾರವೇ ಸಂಘವನ್ನ ಆರಂಭ ಮಾಡಿದ್ದು.
ಸರ್ ಆಯ್ತು. ಈಗ ನಾವು ಒಂದು ಸೆಕೆಂಡು ಈಗ ನಿಮ್ಮ ಹತ್ರ ಮಾತಾಡೋ ಅವ- ಈಗ ಜಾಸ್ತಿ ಮಾತಾಡೋ ಪೇಷನ್ಸ್ ಸನೇ ನಿಮಗೂ ಇಲ್ಲ ನಮಗೂ ಇಲ್ಲ.
ಬ್ಯಾಂಕ್ಗೆ ಬ್ಯಾಂಕ್ ನನಗೆ ಇದೆಪ್ಪ, ನೀವು ಮಾತಾಡುವಾಗ ಏನು ಹೇಳಿದ್ದನ್ನ ಕೇಳ್ಕೊಂಡು ಮಾತಾಡಿದ್ರೆ ನನಗೆ ಇದೆ.
ಆಯ್ತು, ಇದೆಯಲ್ಲ. ನಾನು ಕೆಲವೊಂದು ಸರ್ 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 ಆಯ್ತು, ನಾನು ಹೇಳೋದೊಂದು ಕೆಲಸ ಮಾಡ್ತೀರಾ?
ನೀವು ಹೇಳಿದ ನಿಮ್ಗೆ ಎಲ್ಲವೂ ಫೇಕ್ ಅಂತ ಹೇಳ್ತೀರಲ್ಲ. ಹಾ
ಈಗ ನೀವು ಅಕೌಂಟ್ ಥ್ರೋ ಹಾಕ್ಸ್ ಹಾಕಿದ್ದೀರಾ ದುಡ್ಡು, ನಮ್ಮದು ಅಕೌಂಟ್ ಥ್ರೋ ಹಾಕ್ಸ್ಕೊಬೇಕು. ನೀವು ಇಲ್ಲಿ ಫೋನ್ ಪೇ ನಡೆಯಲ್ಲ, ಗೂಗಲ್ ಪೇ ನಡೆಯಲ್ಲ, ಆಮೇಲೆ ಕಡೆ ಕ್ಯಾಶೇ ಕಟ್ಟಬೇಕು ಅಂತಂದೇಳಿ ನಿಮ್ಮ ಎಸ್ ಪಿಗಳು ಹೇಳಿ ಸರ್.
ಹಾ ಹಾ ಅಲ್ಲ, ಸಂಘ ಮಾಡುವಾಗ ಸಂಘದ ಸಿಸ್ಟಮ್ ಪ್ರಕಾರ ವಾರಕ್ಕೆ ಒಬ್ರು ವಾರದ ಸಂಘದ ನಿರ್ಣಯ ಮಾಡಿ ಕಟ್ತೇವೆ ಅಂತ ಹೇಳಿ ನೀವು ಸಂಘದ ಅಕೌಂಟ್ ಓಪನ್ ಮಾಡುವಾಗ ಬ್ಯಾಂಕಿಗೆ ರಿಸರ್ವೇಶನ್ ಕೊಟ್ಟ ಕಾಪಿ ಇದೆ.
ಆಯ್ತು ಸರ್, ಕೊಟ್ಟಿದ್ದೀವಲ್ಲ ರಿಸರ್ವೇಷನ್ ಕಾಪಿ ಕೊಟ್ಟಿದ್ದೀವಲ್ಲ.
ಹಾ ಹಾ
ಅಲ್ಲಿ ಎಲ್ಲ ಹೆಣ್ಮಕ್ಳಿಗೆ ಕೆಲವೊಬ್ಬರಿಗೆ ಓದಕ್ ಬರಲ್ಲ, ಕೆಲವೊಬ್ರಿಗೆ ಓದಕ್ ಬರಲ್ಲ.
ಹಾ ಓದಕ್ಕೆ ಓದಕ್ಕೆ ಬರಲ್ಲ ಅಂದ್ರೆ ಎಲ್ಲಿ ಮೋಸ ಮಾಡಲ್ಲ, ಅಲ್ಲಿ ಅವ್ರಿಗೆ ಕಟ್ಟಿದ್ದಕ್ಕೆ ರಸೀದಿ ಕೊಡ್ತಾ ಉಂಟಲ್ಲ.
ಮೋಸ ಮೋಸ ಆಗಲ್ಲ ಅಂದ್ರೆ ಸರ್ ನೀವು ನಿಮ್ದು ಬಡ್ಡಿ ಎಷ್ಟು ಸರ್?
ಬಡ್ಡಿ ಹದಿನಾಲ್ಕು ಪರ್ಸೆಂಟ್ ಕಡಿತ ದರದ ಬಡ್ಡಿ.
ವಾರ ಬಡ್ಡಿ ಕಟ್ಸ್ಕೊಂತಿದ್ದೀರಾ ನೀವು?
ವಾರ ಬಡ್ಡಿ ನೀವು ನೋಡಿ, ಈಗ ಒಂದು ಲಕ್ಷ ತಕೊಂಡ್ರೆ ಎಂಟ್ನೂರು ರೂಪಾಯಿ ಇವತ್ತು ಕಂತು ಕಟ್ತೀರಂತ ಭಾವಿಸ್ಕೊಳ್ಳೋಣ.
ಹಾಂ, ಎಂಟುನೂರಲ್ಲ, ನಾವು ಎರಡೂವರೆ ಸಾವಿರ.
ಅದಕ್ಕೆ
ನಾನು ಹೇಳೋದು ಕೇಳಿಲ್ಲ, ನಾನು ಒಂದು ಲಕ್ಷ ತಗೊಂಡಿದ್ದೀನಿ.
ಹಾ
ಒಂದು ಲಕ್ಷದಲ್ಲಿ ಎರಡೂವರೆ ಸಾವಿರದ ಇಪ್ಪತ್ತು ರೂಪಾಯಿ ಕಟ್ತೀನಿ. ಎರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ನಾನು ಕಟ್ತಾ ಇದ್ದೀನಿ.
ಹಾ ಎರಡು ಸಾವಿರದ ಐನೂರು ರೂಪಾಯಿ ಕಟ್ಟಿದ್ರೆ ಪ್ರಥಮ ವಾರದಲ್ಲಿ
ಆಮೇಲೆ ಕಡೆಗೆ ಪ್ರತಿ ಒಂದು ಇದರಲ್ಲಿ ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ನೀವು ಕೊಡ್ತೀರಲ್ಲ, ಕಟ್ಸ್ಕೊಂಡಿರೋದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೇಕು ನನಗೆ.
ಹ್ಮ್ ಹ್ಮ್
ಪ್ರತಿ ವಾರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೇಕು. ಹೆಂಗಂತ ಕೇಳಿ ನನಗೆ
ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡೋಣ ನಿಮಗೆ, ನಿಮ್ಮ ಸೇವಾ ಪ್ರತಿನಿಧಿ ಸೂಪರ್ವೈಸರ್ ಮೂಲಕ ಬ್ಯಾಂಕ್ ಸ್ಟೇಟ್ಮೆಂಟ್ ಕಳಿಸ್ಕೊಡೋಣ.
ಸರ್. ಹಂಗೆ ಬೇಡ, ನನಗೆ ಹೇಳ್ತಾರೆ ಕೇಳಿ, ಪಾಸ್ಬುಕ್ಕಲ್ಲಿ ಎಂಟ್ರಿ ಮಾಡಿ ಕಳಿಸ್ಬೇಕು ಇವ್ರ ದುಡ್ಡು ಬರಲ್ಲ ಸರ್.
ಪಾಸ್ಬುಕ್ ಸಿ ಸಿ ಅಕೌಂಟ್ಗೆ ಪಾಸ್ಬುಕ್ ಬರ್ತಾನೆ ಅಂತ ಹೇಳಿದವರು ಯಾರು ನಿಮ್ಗೆ?
ಹಂಗ ನೀವು ನೀವು ಹೇಳಿದಂಗೆ ಕೇಳಕ್ಕೆ ಇದಿಲ್ಲ ನಾನು
ಇಲ್ಲಿ ನೋಡ್ರಿ, ನಿಮ್ಗೆ ಯಾರೋ ಹೇಳಿದ ದುಮ್ಕರು ಹೇಳಿದಂತ ಹೇಳ್ಕೊಂಡು ನನ್ನ ಹತ್ರ ಮಾತಾಡ್ಬೇಡಿ.
ಸರ್. ಯಾರು ಹೇಳೋದಲ್ಲ, ಸಿ ಸಿ ಅಕೌಂಟ್ ಬೇಡ ನಮಗೆ.
ಸಿ ಸಿ ಅಕೌಂಟ್ ಅಂತ ಸಿ ಸಿ
ನೀವು ಒರಿಜಿನಲ್ ನಮಗೆ ಪಾಸ್ಬುಕ್ಕಲ್ಲಿ ಎಂಟ್ರಿ ಮಾಡಿಸ್ಕೊಡಿ.
ನೋಡ್ರಿ, ಸಾಲ ನಿಮ್ಮ ಸಂಘದ account C C account loan account ಗೊತ್ತಾ ನಿಮ್ಗೆ?
ಆಯ್ತು ಸರ್, ಲೋನ್ ಅಕೌಂಟೇ ಆಗೋಲ್ತಕ
ಹಾ, ಎಸ್ ಪಿ ಅಕೌಂಟ್ ಆದ್ರೆ ವೈಯಕ್ತಿಕ, ಎಸ್ ಪಿ ಅಕೌಂಟ್ ಆದ್ರೆ ವೈಯಕ್ತಿಕ ಕೊಡಕ್ಕೆ ಆಗ್ತದೆ. ಸಿ ಸಿ ಅಕೌಂಟ್ ವೈಯಕ್ತಿಕ ಕೊಡ.
ಸರ್. ಈಗ
ನೀವು ಒಂದು ಮನೆ ಲೋನ್ ಮಾಡ್ತೀರಿ, ನಿಮ್ಗೆ ಎಲ್ಲಿ ಪಾಸ್ಬುಕ್ ಕೊಡ್ತಾರೆ?
ಸರ್ ನಿಮ್ಮ ಹೆಸರು ನನಗೆ ಹೇಳಿದ್ರೆ ಒಂದಿಷ್ಟು ನನಗೆ ಮಾಹಿತಿ ಬೇಕಾಗುತ್ತೆ.
ನೀವು ಮನೆ ಮನೆ ಲೋನ್ ಮಾಡ್ತೀರಿ, ಎಲ್ಲಿ ಪಾಸ್ಬುಕ್ ಕೊಡ್ತಾರೆ ನಿಮ್ಗೆ? ಅಥವಾ ನಾವೊಂದು ಗೋಲ್ಡ್ ಲೋನ್ ಮಾಡ್ತೀರಿ, ಎಲ್ಲಿ ಪಾಸ್ಬುಕ್ ಕೊಡ್ತಾರೆ?
ಆಯ್ತು
C C loan account, C C account ಅಂದ್ರೆ.
ಆಯ್ತು ಸರ್, ನಿಮ್ಮದು ನೀವು ಕರೆಕ್ಟ್ ಆಗಿದ್ದೀರಿ ತಾನೇ?
ಹಾ,
ಬನ್ನಿ ಡಿ ಸಿ ಆಫೀಸಲ್ಲೇ ಕುತ್ಕೊಂಡು ಮಾತಾಡೋಣ ಅಲ್ಲಿ ಸಾಹೇಬ್ರ ಹತ್ರ.
ನೀವು ಡಿ ಸಿ ಆಫೀಸ್ ಕಂಪ್ಲೇಂಟ್ ಕೊಡಿ, ಅವ್ರು ಫೋನ್ ಮಾಡ್ತಾರೆ ಅಥವಾ ಕರೀತಾರೆ, ಆಗ ಕೊಡೋಣ.
ಓಕೆ ಸರ್, ನಿಮ್ಮ ನಂಬರ್ ಕೊಡ್ತೀನಿ ತಾಳ್ರಿ ಸರ್ ಅವರಿಗೆ.
ಹಾ ಹಾ
ನಿಮ್ಮ ನಂಬರ್ ಕೊಡ್ತೀನಿ, ಹೋಗ್ಬಿಟ್ಟು ನಾಳೆ ಹೋಗ್ತಾ ಇದ್ದೀನಿ, ಹೋಗ್ಬಿಟ್ಟು ನಿಮ್ಮ ನಂಬರೇ ಕೊಡ್ತೀನಿ, ಅಲ್ಲೇ ಬಂದು ಮಾತಾಡೋಣಂತೆ.
ಆಯ್ತು ಕೊಡಿ. ನಿಮಗೆ ಆರ್ ಬಿ ಐ ಅಂತ ಹೇಳಿದ್ರೆ ಅವರು ಅದಕ್ಕೆ ಕಂಪ್ಲೇಂಟ್ ಇದ್ದಿದ್ರೆ ಮಾಡ್ತಾರೆ ಅಷ್ಟೇ. ನಿಮಗೆ ಹೇಳಿದ್ದು ಅರ್ಥ ಆಗದಿದ್ರೆ ಮತ್ತೆ ಏನಂತ ಹೇಳುದು ನಿಮ್ಗೆ?
ಆಯ್ತು ಆಯ್ತು ಆಯ್ತು. ಆರ್ ಬಿ ಐ ನೀವು ಈಗ ಆರ್ ಬಿ ಐ ಲೈಸೆನ್ಸ್ ಒಳಗೆ ನೀವು ಅಂಡರ್ ಒಳಗೆ ಮಾಡ್ತಿದ್ದೀರಲ್ಲ ಇದನ್ನ ಸಂಘನ ರಿಕವರಿ.
ಹೌದು, ಬ್ಯಾಂಕಿನ ಬಿ ಸಿ ಆಗಿ ಕೆಲಸ ಮಾಡುವಂತದ್ದು.
ಆಯ್ತು, ಅದು ಎಲ್ಲಿ ಆರ್ ಬಿ ಐ ಲೈಸೆನ್ಸ್ ಅಲ್ಲಿ ಇದೆ ನಿಮ್ದು ಒರಿಜಿನಲ್ ಆರ್ ಬಿ ಐ ಲೈಸೆನ್ಸ್ ತಗೊಂಬರ್ರಿ
ನೀವು ಯಾರೋ ಹೇಳಿದನ್ನು ಕೇಳ್ಕೊಂಡು ಮಾತ್ರ ನಿಮ್ಗೆ ಅರ್ಥ ಆಗೋದಾದ್ರೆ ಹೇಳಿದನ್ನು ಕೇಳಿ, ನಾವು ಹೇಳಿದ್ದೇವಲ್ಲ.
ಸರ್. ನಾವು ಯಾರು ಮಾತು ಕೇಳ್ತಾ ಇಲ್ಲ, ಇಲ್ಲಿ ನ್ಯಾಯ ಬೇಕು ಅಷ್ಟೇ.
ನೀವು ಯಾರು ಹೇಳಿದನ್ನು ಕೇಳದೆ ಸುಮ್ಮನೆ ಗೂಬೆ ಗುರ್ಸಿಬೇಡ.
ನಿಮ್ಮವರು ಎಷ್ಟು ತಪ್ಪು ಮಾಡಿದ್ದಾರೆ ಅಂತಂದೇಳಿ ನಾನು ನಿಮಗೆ ಸರ್, ನಾವು ಒಂದು ವಾರ ಇಲ್ಲಂತ ಅಷ್ಟೇ ಹೇಳಿದ್ದು ನಿಮ್ಮವ್ರಿಗೆ.
ನಮ್ಮವ್ರು ಏನು ತಪ್ಪು ಮಾಡ್ಲಿಲ್ಲಮ್ಮನ, ನಮ್ಮವ್ರು ಏನು ತಪ್ಪು ಮಾಡಿದ್ದಾರೆ?
ಓ ಎಲ್ಲ ಮುಂದಿನ ವಾರ ಎರಡು ಸೇರಿ ಕಟ್ತೀವಂತ ಹೇಳಿದ್ರೆ, ಏ ಮನೆ ಹತ್ರ ಹೋಗಿ ಗುಂಪು ಕಲಿಸಿ ಅಲ್ಲಿ ಹೋಗಿ ಅಂತ.
ಹಾ, ಯಾರು ಹೇಳಿದ್ದಾರೆ?
ನನ್ನ ಹತ್ರ ಇದಾವೆ ಸರ್ ರೆಕಾರ್ಡಿಂಗ್, ನಿಮಗೆ ಹಾಕ್ಲಾ?
ಹಾ, ನೀವು ಮೊನ್ನೆ ಹಾಕ್ತೇನೆ ಅಂತ ಹೇಳಿ ಹಾಕ್ಲಿಲ್ಲಲ್ಲ.
ಈಗ ಹಾಕ್ತೀನಿ, ಅದಕ್ಕೆ ನಿಮ್ಮ ಹೆಸರು ಸೇವ್ ಮಾಡ್ಕೊಂತೀನಿ ನಾನು. ಏನು ಹೇಳಿ ನಿಮ್ಮ ಹೆಸರು
ನಂಬರ್ ಉಂಟಲ್ಲ, ನಂಬರ್ಗೆ ಹಾಕಿ. ಇದೇ ನಂಬರ್ ವಾಟ್ಸಪ್.
ಸರ್? ಸೇವ್ ಮಾಡೋಕ್ಕಾದ್ರೂ ಬೇಕಲ್ಲ ಸರ್ ನಿಮ್ಮ ನಂಬರ್, ನಿಮ್ಮ ಹೆಸರು.
ಹಾ, ನಂಬರ್ ಹಾಕಿ,
ಅಲ್ಲ ಸರ್, ನಿಮ್ಮ ಹೆಸರು ಯಾಕೆ ಹೇಳ್ತಾ ಇಲ್ಲ ನೀವು ಇಷ್ಟು ಕರೆಕ್ಟ್ ಇದ್ದವರು?
ನಂಬರ್ ಹಾಕಿ. ನಾ ಹೆಸರು ಉಂಟು ನನ್ನ ಸ್ಟೇಟ್ಮೆಂಟ್ ಅಲ್ಲಿ, ಹೆಸರಿದೆ ಸ್ಟೇಟ್ಮೆಂಟ್ ಅಲ್ಲಿ.
ಏನು ಸರ್ ಸ್ಟೇಟ್ಮೆಂಟಲ್ಲಿದೆ ಅದೇ, ನೀವು ನಮ್ಮ ನಿಮ್ಮ ಹೆಸರು ಹೇಳಿ ಅಲ್ಲ ಫೋನ್ನಲ್ಲಿ.
ಹ್ಮ್ ಈಗ ನಿಮ್ಗೆ ವಾಟ್ಸಪ್ ಅಲ್ಲಿ ಹಾಕಕ್ಕೆ ನಂಬರ್ ಬೇಕಲ್ಲ, ನಂಬರ್ ಇದೇ ನಂಬರ್ ಅಲ್ವಾ?
ಅಲ್ಲ ಸರ್, ನಿಮ್ಮ ಹೆಸರು ಹೇಳಕ್ ಯಾಕೆ ಹೇಳ್ತಾ ಇಲ್ಲ ನೀವು?
ರೆಕಾರ್ಡ್ ಹಾಕಿ.
ಇಷ್ಟು ಕರೆಕ್ಟ್ ಇದ್ದವ್ರು ಯಾಕೆ ಹೇಳ್ತಾ ಇಲ್ಲ?
ನಾವು ಕರೆಕ್ಟ್ ಇದ್ರೆ ನಾನು ಡೈರೆಕ್ಟರ್, ನನ್ನ ಹೆಸರು ಸತೀಶ್ ಶೆಟ್ಟಿ ಅಂತ.
ಅಲ್ಲ ಸರ್, ಡೈರೆಕ್ಟರ್ ಕರೆಕ್ಟ್, ಡೈರೆಕ್ಟ್ರು ನಿಮ್ಮ ಹೆಸರು?
ಹ. ಈಗ ನೀವು ಒಂದು ಲಕ್ಷ ಸಾಲ ತಕೊಂಡು ವಾರದ ಕಂತು ಕಟ್ಟಲಿಕ್ಕೆ ಹದಿನಾಲ್ಕು ಪರ್ಸೆಂಟ್ ಕಡಿತ ಬಡ್ಡಿ ದರದಲ್ಲಿ ಸಾಲ ಕೊಟ್ಟದ್ದು ನಿಮಗೆ ಅಷ್ಟೇ ಹೇಳಿದ್ದೇವಲ್ಲ ನಾವು. ಮತ್ತೆ ನಾವೇನು ಫೈನಾನ್ಸು ಅಲ್ಲ, ಎ- ಇದು ಅಲ್ಲ, ನಮ್ದು ಬಿ ಸಿ ಆಗಿ karnataka ಗ್ರಾಮೀಣ ಬ್ಯಾಂಕಿನ ಬಿ ಸಿ ಆಗಿ ಕೆಲಸ ಮಾಡುವಂತದ್ದು ಅಂತ ಹೇಳಿದ್ದೇನೆ.
ಅಲ್ಲ ಸರ್, ನೀವು ಡೈರೆಕ್ಟರ್ ಎಲ್ಲಿ ಸರ್?
ಯಾವ ಪೋಸ್ಟಲ್ಲಿದ್ದೀರಾ, ಎಲ್ಲಿದ್ದೀರಾ, ಯಾವ ಡಿಸ್ಟಿಕಲ್ಲಿದ್ದೀರಾ, ಯಾವ ಇದ್ರಲ್ಲಿ ತಾಲೂಕಲ್ಲಿದ್ದೀರಾ?
ಹ್ಮ್ ಈಗ ನಿಮಗೆ ಫೋನ್ ನಂಬರ್ ಮಾಡುವಾಗ ಕೊಡುವಾಗ ಎಲ್ಲವೂ ತಿಳ್ಕೊಂಡೇ ಮಾಡಿದ್ದಲ್ಲ ನೀವು?
ಇಲ್ಲ ಇಲ್ಲ ಸರ್, ಇಲ್ಲ, ಏನು ಇಲ್ಲ. ಅವರು ಸುಮ್ಮನೆ ಕೊಟ್ಟರು ನಂಬರು, ನಮ್ಮ ಸಾರು ತಗೊಳ್ರಿ ಮಾತಾಡ್ರಿ ಅಂತಂದೇಳಿ ಹಂಗೆ ಮಾತಾಡ್ತಾ ಇದ್ದೀನಿ ನಾನು.
ಹ್ಮ್ ಈಗ ಅಲ್ಲಿ ಮಾತಾಡ್ಕೊಂಡು ಬನ್ನಿ, ನನಗೆ ಇದು ಕ್ಲಿಯರ್ ಇದ್ರೆ.
ಇಲ್ಲ ಸರ್, ನಾವು ಮಾತಾಡೋಕಂದ್ರೆ ನಿಮ್ಮ ಹತ್ರ ಡೈರೆಕ್ಟ್ ಮಾತಾಡ್ತಿದೀವಲ್ಲ.
ಹ್ಮ್ ನಾನು ನಮ್ಮ ಯೋಜನಾಧಿಕಾರಿ ಯೋಜನಾಧಿಕಾರಿಯನ್ನ ಕಳಿಸ್ಕೊಡ್ತೇನೆ ಅಂತ ಹೇಳಿದಲ್ಲ ನಾನು ನಿಮ್ಗೆ.
ನಿಮ್ಮ ಹೆಸರು ಸರ್? ನೀವು ಕಳಿಸ್ಕೊಡೋದು ಬೇಡ, ನಿಮ್ಮ ಹತ್ರ ಮಾತಾಡ್ತಿದ್ದೀನಲ್ಲ. ನಿಮ್ಮ ಹೆಸರು, ನೀವು ಯಾವ ಡಿಸ್ಟಿಕಲ್ಲಿ ಕೆಲಸ ಮಾಡ್ತೀರಾ?
ಅಲ್ಲ, ನಮ್ಮ ಪೋಸ್ಟ್ನ ನಮ್ಮ ಪೋಸ್ಟ್ನವರನ್ನೇ ಯೋಜನಾಧಿಕಾರಿನ ಕಳಿಸ್ಕೊಡ್ತೇನೆ ನಾನು.
ಸರ್, ನನಗೆ ಅದು ಬೇಕಾಗಿಲ್ಲ. ನೀವು ಯಾವ ಡಿಸ್ಟಿಕಲ್ಲಿ ಕೆಲಸ ಮಾಡೋದು ಡೈರೆಕ್ಟರ್ ಆಗಿ? ಏನು ಇಲ್ಲಿ ಹೊಸಪೇಟೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಏನು?
ಈಗ ನಿಮಗೆ ಮಾಹಿತಿ ಕೊಟ್ಟಲ್ಲ ನಾನು, ಮಾಹಿತಿ ಕೊಟ್ಟಲ್ಲ ನಾನು.
ಹಾಂ ಹಾಂ
ಹಾ, ಸರಿ,
ನಿಮ್ಮ ಹೆಸರೊಂದು ಹೇಳ್ಬಿಟ್ರೆ ನೀವು ಎಲ್ಲಿ ಕೆಲಸ ಮಾಡ್ತೀರಾ ಅಲ್ಲಿಗೆ ಬರ್ತೀನಲ್ಲ ನಾನೇ.
ನಿಮ್ಮ ನಂಬರ್ ಕೊಟ್ಟವ್ರ ಹತ್ರ ಕೇಳಿ ಹೆಸರು.
ಅವ್ರ ಹತ್ರನೇ ಕೇಳಬೇಕಾ?
ಸರಿ,
ನೀವು ಎಷ್ಟು ಕರೆಕ್ಟ್ ಆಗಿದ್ದೀರಾ ರಾಂಗ್ ಆಗಿದ್ದೀರಾ ಅಂತ ಇಲ್ಲೇ ಗೊತ್ತಾಗುತ್ತಲ್ಲ ಸರ್.
ನಾವು ಕರೆಕ್ಟ್ ಆಗಿ ಇದ್ದೇವೆ, ಕರೆಕ್ಟ್ ಮಾಹಿತಿಯನ್ನು ಕೊಟ್ಟು ನೀವು ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ ಅಂದ್ರೆ ನನ್ನ ಹೆಸರು ಯಾಕೆ ನಿಮ್ಗೆ?
ಅಲ್ಲ ಸರ್, ಕರೆಕ್ಟಾಗಿ ಒಪ್ಕೊಬೇಕಂದ್ರೆ ರಿಕವರಿ
ನೋಡಿ, ನಮ್ಮ ವಿಚಾರಗಳನ್ನ ನಮ್ಮ ವಿಷಯಗಳನ್ನ ಕರೆಕ್ಟ್ ಆಗಿ ಕೊಟ್ಟಿದ ಮೇಲೆ ನಾವೇನು ಡೋಂಗಿ ಮಾಡುವವರು ಅಲ್ಲ, ನಮಗೇನಾದ್ರಿಂದ ಇದೂ ಇಲ್ಲ ಗೊತ್ತಾ?
ಈಗ ಡೋಂಗಿ ಮಾಡಿರೋದಕ್ಕೋಸ್ಕರ ತಾನೇ ನೀವೆಲ್ಲ ತಂದು ಕೊಡಿ ಅಂದ್ರೆ ತಂದು ಕೊಡ್ತಾ ಇಲ್ಲಲ್ಲ.
ಜನರಿಗೆ ಉಪಕಾರ ಮಾಡ್ಲಿಕ್ಕೋಸ್ಕರ ಇಲ್ಲಿ ಕೇಳಿ ಅಮ್ಮ, ಜನರಿಗೆ ಉಪಕಾರ ಮಾಡ್ಲಿಕ್ಕೋಸ್ಕರವೇ ಈ ಸಂಸ್ಥೆ ಬಂದಿರುವಂತದ್ದು.
ನೀವೇನು ಉಪಕಾರ ಮಾಡ್ತೀರಿ ಸರ್? ನೀವು ಉಪಕಾರ ಮಾಡಿದ್ದೆಲ್ಲ ಜನರಿಗೆ
ಮತ್ತೆ ನೀವು ಸಾಲ ತಗೊಂಡದ್ದು ಉಪಕಾರಕ್ಕೆ ಅಲ್ವಾ? ಮತ್ತೆ ಅವರಕ್ಕೆ?
ಸರ್, ನೀವು ಉಪಕಾರ ಮಾಡಿದ್ದು ಎಲ್ಲ ನೋಡಿದೀವಿ ನಾವು.
ಹಾ
ಉಪಕಾರ ಮಾಡಿದ್ದು ಎಲ್ಲ ಉಪಕಾರನ ನೋಡಿದೀವಿ, ನಮಗೆ ಅದು ಬೇಕಾಗಿಲ್ಲ.
ಹಾ
ಈಗ ನೀವು ಎಲ್ಲಿ ಡಿ ಸಿ ಆಫೀಸಿಗೆ ಕೊಟ್ಟಿದೀವಿ ಎಲ್ಲ, ನಾವು ಆರ್ ಬಿ ಐ ಗೈಡ್ಲೈನ್ಸೇ ಮಾಡ್ತಾ ಇದೀವಿ ಅಂತ ಹೇಳ್ತಿದ್ರಲ್ಲ, ವಾರ ರಿಕವರಿ ಎಲ್ಲಿದೆ
ನೋಡಿ, ಡಿ ಸಿ ಡಿ ಸಿ ಅವರು ಮೀಟಿಂಗು ಮಾಡಿದ್ದಾರೆ, ಡಿ ಸಿ ಅವರಿಗೂ ಗೊತ್ತಿದೆ.
ಸರ್?
ನಮ್ದು ಬಿ ಸಿ ಕರ್ನಾ karnataka karnataka ಗ್ರಾಮೀಣ karnataka ಗ್ರಾಮೀಣ ಬ್ಯಾಂಕ್
ಸರ್, ಅವ್ರು ಹೇಳಿದ್ದಾರೆ, ಡಿ ಸಿ ಸಾಹೇಬ್ರೇ ಹೇಳಿದ್ದಾರೆ, ಡಿ ಸಿ ಸಾಹೇಬ್ರೇ ಹೇಳಿದ್ದಾರೆ, ಜನರಿಗೆ ಕಾಟ ಕೊಡಬಾಡ್ರಿ ಅಂತಂದೇಳಿ ಡಿ ಸಿ ಸಾಹೇಬ್ರೇ ನಿಮ್ಮನ್ನೆಲ್ಲ ಕರೆಸಿ ಮಾನ್ಯತೆ ದೃಷ್ಟಿಯಿಂದ ಹೇಳಿದ್ದಾರೆ
ನೋಡಿ, ಕಾಟ ಕೊಡುವಂತದ್ದು ಯಾರಿಗೆ ಹೇಳಿದ್ದಾರೆ? ಸುಗ್ರೀವಾಜ್ಞೆ ನೀವು ಸರಿಯಾಗಿ ನೋಡಿದ್ದೀರಾ?
ಸರ್. ಎಲ್ಲ ನೋಡಿದ್ವಿ.
ರಾಜಪತ್ ರಾಜಪತ್ರ ರಾಜಪತ್ರ ಮಾಡಿದ ನೋಡಿದ್ರಾ?
ಈಗ ಡಿ ಸಿ ಆಫೀಸಿಗೆ, ಈಗ ಸರ್ ಡಿ ಸಿ ಸಾಹೇಬ್ರ ಆಫೀಸಿಗೆ, ಡಿ ಸಿ ಸಾಹೇಬ್ರ ಆಫೀಸಿಗೆ ಬರೀ ನೀವು ಡೈರೆಕ್ಟರ್ ಅಲ್ಲ, ಅಲ್ಲಿಗೆ ಕರೆಸ್ತೀನಿ.
ರಾಜ ಸುಗ್ರೀ ಅವ್ರು ನೀವು ಕಂಪ್ಲೇಂಟ್ ಕೊಡಿ, ಅವ್ರು ಹೇಳ್ತಾರೆ, ಮಾತಾಡ್ತಾರೆ, ಆಯ್ತಾ?
ಹಾಂ, ಬ ಅಲ್ಲಿ ಕರೆಸ್ತೀವಿ ಹೇಳ್ರಿ ಸರ್, ನಿಮ್ಮ ನಂಬರ್ ಕೊಟ್ಟೆ ಕರೆಸ್ತೀನಿ ಹೇಳ್ರಿ.
ಸರಿ ಸರಿ ಸರಿ.